ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ವಾಕಿಂಗ್ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಬಂದು ಇವಾಗ ಐದು ಮುಕ್ಕಾಲು. ಐದು ಮುಕ್ಕಾಲಿಗೆ ಬೇಗ ಬೆಳಕಾಗುತ್ತೆ. ಇವಾಗ ವಾಕಿಂಗೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರ್ತಾಯಿದ್ದೀನಿ. ಇವತ್ತು ತಿಂಡಿಗೆ ಬೆಳಗ್ಗೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ. ಅವರೆಕಾಯಿ ತೊಗೊಂಬಂದು ಒಣಗಿಸಿ ತೊಗೊಂಬಂದಿರೋದು, ಊರಿಂದ ಕೊಟ್ಟು ಕಳಿಸಿದ್ರು ನಮ್ಮತ್ತೆ. ಅದನ್ನು ಸ್ವಲ್ಪ ನೆನೆ ಹಾಕ್ಬಿಟ್ಟು ಅದನ್ನು ಹಾಕ್ತಿದ್ದೀನಿ ಟೊಮೊಟೊ ಬಾತಿಗೆ. ನಾನು ಮಸಾಲೆ ಎಲ್ಲ ಹುರಿದ್ಬಿಟ್ಟು ಈ ಥರ ಪೇಸ್ಟ್ ಮಾಡಿ ಆಮೇಲೆ ಟೊಮೊಟೊ ಬಾತ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಸಾಲೆ ಎಲ್ಲ ಹುರಿದು ಮಾಡಿದ್ರೆ ಇನ್ಸ್ಟೆಂಟಾಗಿ. ಟೊಮೊಟೊ ಬಾತಿಗೆ ಮಕ್ಳಿಗೆ ಮೊಸರು ಬೇಕು, ಮೊಸರು ಜೊತೆ ಟೊಮೊಟೊ ಬಾತ್ ತಿಂತಿದ್ದಾರೆ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ತಿಂಡಿ ಇವಾಗ ಕೂತಿದ್ದೀನಿ. ಇವತ್ತು ಶನಿವಾರ ಅಲ್ವಾ, ಯಾವ ಡ್ರೆಸ್ ಹಾಕ್ಕೊಂಡು ಮಗನೂ ರೆಡಿಯಾಗಿದ್ದಾನೆ. ಹನ್ನೊಂದು ಗಂಟೆಗೆ ಅವನಿಗೂ ಅವನು ಕೂಡ ಸ್ಕೂಲಿಗೆ ಹೋಗಬೇಕು. ಚಿಕ್ಕವನಿಗೆ ಸ್ಯಾಟರ್ಡೆ ರಜೆ ಇರುತ್ತೆ. ಅದಾದಮೇಲೆ ನಾಳೆ ನನಗೆ ಒಂದು ಆರ್ಡ್ರ್ ಇದೆ, ಮೂವತ್ತು ಜನಕ್ಕೆ ಅಡುಗೆ ಮಾಡಬೇಕು. ಹಾಗಾಗಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಫಸ್ಟೇ, ತರಕಾರಿ ಎಲ್ಲ ತಗೊಬರ್ಬೇಕು ಅಂತೇಳಿ ಇವತ್ತು ಡೆಲ್ಲಿಲಿರೋ ತೋರಿಸ್ಕೊಂಡು ಆರ್ಮಿ ಕ್ಯಾಂಟ್ ಇದು ಕಾಂಪ್ಲೆಕ್ಸಿಗೆ ಹೋಗ್ತಿದ್ದೀವಿ. ಅಲ್ಲಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತರಕಾರಿನ ನಾವು ಕವರಲ್ಲಿ ಹಾಕಿ ಇಟ್ಕೊಂಡ್ರೆ ಅಷ್ಟಕ್ಕೇ ಬೆಲೆ ಹಾಕ್ತಾರೆ. ಯಾವ ರೇಟ್ ಇರುತ್ತೆ ಅದೇ ರೇಟಿಗೆ ದುಡ್ಡು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ರಶ್ ಇದೆ. ನಾವು ಫಸ್ಟ್ ನಾನು ಬಾಸ್ಕೆಟೆಲ್ಲ ಇಸ್ಕೊಂಡು ಫಸ್ಟೇ ಲೈನಲ್ಲೇ ನಿಂತಿದ್ವಿ, ಹಾಗಾಗಿ ಬೇಗನೆ ಆಯಿತು. ಜಾಸ್ತಿ ತೊಗೊಂಡಿದ್ವಲ್ವ, ಸ್ವಲ್ಪ ಲಗೇಜ್ ಎರಡಾಗಿದೆ, ಮೂರು ಬ್ಯಾಗ್ ತೊಗೊಂಡೋಗಿದ್ವಿ. ಇವಾಗ ಅಲ್ಲಿಂದ ಸದರ್ ಮಾರ್ಕೆಟಿಗೆ ಹೋಗಿ ಸದರ್ಗೆ ಹೋಗ್ತೀವಿ. ಸದರಲ್ಲಿ ಇಟ್ಟು ನಾವು ಮಿಷಿನ್ ಹಾಕಿಸ್ಕೊಂಡು ತೊಗೊಬರ್ತೀವಿ. ನೋಡ್ಬೋದು ಇವಾಗ ಬಂದು ಟೈಮ್ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿದೆ. ಸಿಕ್ಕಾಪಟ್ಟೆ ಬಿಸಿಲು. ಎಷ್ಟು ತಣ್ಣೀರು ತೊಗೊಂಡೋಗಿದ್ದು ಅದು ಡಿಕ್ಕಿಲಿಟ್ಟಿದ್ವಲ್ಲ, ಹಾಗಾಗಿ ಅದು ಕೂಡ ಬಿಸಿ ಆಗಿಬಿಟ್ಟಿತ್ತು. ಸದರಿಗೆ ಬಂದ್ವಿ. ಇವಾಗ ಸದರಲ್ಲಿ ಹಿಟ್ಟು ಹಾಕಿ ತೊಗೊಳ್ಳೋಣ ಅಂತೇಳಿ ನಾನು ಅಲ್ಲೇ ಕೂತಿದ್ದೀನಿ. ಬಿಸಿಲು ಬೇರೆ ಅಂತೇಳಿ ಅಲ್ಲಿ ಮರದ ನೆರಳಲ್ಲಿ ನಾನು ಕೂತಿದ್ದೀನಿ. ನಮ್ಮ ಮನೆಯವ್ರು ಹೋಗಿ ಹಿಟ್ಟು ತೊಗೋತಿದ್ದಾರೆ. ಸದರಲ್ಲಿ ಆಟ ಎಲ್ಲ ತೊಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಇದು ಡೋಲಕ್ಪಾಯಿಂದ ಸ್ಟ್ರೈಟ್ ಹೋಗಬೇಕು. ಅದಾದಮೇಲೆ ನಾಳೆಗೆ ಇವತ್ತೇ ರೆಡಿ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಬಂದಿದ್ವಲ್ಲ, ಅದೆಲ್ಲ ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಕೋತೀನಿ. ನಾಳೆ ಬೆಳಗಿಂದ ನಾಳೆ ಮಧ್ಯಾಹ್ನ ರಾತ್ರಿಗೆ ಆರ್ಡ್ರ್ ಇರೋದಲ್ವ, ಹಾಗಾಗಿ. ಇಲ್ಲಾಂದರೆ ಬೆಳಗಿಂದನೇ ಅಡುಗೆ ಶುರು ಮಾಡ್ಕೋಬೇಕಾಗುತ್ತೆ ಮಧ್ಯಾಹ್ನ ಆದರೆ, ಯಾಕೆಂದರೆ ಒಬ್ಬಳೇ ಮಾಡೋದಲ್ವ, ಹಂಗಾಗಿ ಟೈಮ್ ಹಿಡಿಯುತ್ತೆ ನನಗೆ ಮಾಡೋಕ್ಕೆ. ಅದೇ ಅದಾದಮೇಲೆ ಪ್ರಿಪ್ರೇಷನ್ನು ನಾಳೆಗೆ ಮೂವತ್ತು ಜನಕ್ಕೆ ಐದು ಪ್ಲೇಟ್, ಐದು ಇರೋದು ಪ್ಲೇಟ್ ತೊಗೊಬಂದ್ಬೇಕಿನ್ನು. ನಾವು ಒಂದು ತಟ್ಟೆಯಲ್ಲಿ ಎರಡು ಥರದ ಸಬ್ಜಿ ಕೊಡ್ತೀನಿ. ಆದರೆ ಇವರು ಆಫೀಸರ್ ಆಗಿರೋದ್ರಿಂದ ಇವ್ರಿಗೆ ನೂರು ರೂಪಾಯಿದಲ್ಲೇ ಅಡುಗೆ ಬೇಕಾಗಿತ್ತು. ಹಾಗಾಗಿ ಒಂದು ಥರದ್ದು ಪಲ್ಯನ ಇದು ಮಾಡಿದ್ದೀವಿ. ಬರೀ ಮಿಕ್ಸ್ ವೆಜ್ಜು, ಅನ್ನ, ಸಾಂಬಾರು, ಚಪಾತಿ, ಒಂದು ಸ್ವೀಟ್ ಕೊಡ್ತಿದ್ವಿ. ಸ್ವೀಟ್ ಏನು ಹೇಳಿರಲಿಲ್ಲ, ನಾವೇನೋ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇವತ್ತು ಶನಿವಾರ ಅಲ್ವಾ, ಇವತ್ತು ಮೂವಿ ಹಾಕಿದ್ದಾರಂತೆ ಹೌಸ್ಫುಲ್ ಫೈವು, ಅದಕ್ಕೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಮದ್ ಇವಾಗ ಮೂರು ಗಂಟೆ ಆಗಿದೆ. ಬೇಗ ಬೇಗ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸಿಟ್ಟು ನಾಳೆಗೆ ಎಷ್ಟಾಗುತ್ತೋ ಅಷ್ಟು ಇವತ್ತೇ ಕೆಲಸ ಮುಗಿಸ್ಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಾಗಲಿ ಎಲ್ಲ ಇವತ್ತೇ ರೆಡಿ ಮಾಡಿಟ್ಕೊಂಡ್ರೆ ನಾಳೆ ನನಗೆ ಈಸಿ ಆಗುತ್ತೆ. ಅದು ಬೇರೆ ಸಂಡೇ ಅಲ್ವಾ, ನಾಳೆ ಇಬ್ಬರೂ ಕೂಡ ಮನೇಲೇ ಇರ್ತಾರೆ. ಇಬ್ರಿಗೂ ಸುಧಾರಿಸ್ಕೊಂಡು ಜಗಳ ಆಗ್ತಾನೆ ಮಾಡ್ತಾನೇ ಇರ್ತಾರೆ ಇಬ್ಬರು ಮನೇಲಿದ್ದರೆ. ಹಾಗಾಗಿ ಅವರಿಬ್ಬರಿಗೂ ನೋಡಿಕೊಂಡು ಮಾಡೋದ್ರು ಲೇಟಾಗುತ್ತೆ, ಯಾಕೆಂದರೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರೆ. ಸಂಜೆ ಮೇಲೆ ಅಂಗಡಿಯೆಲ್ಲ ಹೊಡೆದಾಯಿತು, ಮನೆಯೆಲ್ಲ ಕ್ಲೀನಿಂಗ್ ಮಾ ಕಸ ಗುಡಿಸ್ಬಿಟ್ಟು ಇವಾಗ ರೆಡಿಯಾಗಿ ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯವರು, ನನ್ನ ಮಗ ದೊಡ್ಡವನು ಬರೋ ಅಷ್ಟರಲ್ಲಿ ಸಂಜೆ ಏಳುವರೆ ಆಗಿಬಿಡುತ್ತೆ ಬಸ್ಸಿಗೆ ಬರೋದಾದರೆ. ಇವ್ರು ಹೋಗಿ ಬಸ್ ಇವರೇ ಹೋಗಿ ಗಾಡೀಲಿ ಕರ್ಕೊಂಬಂದ್ಬಿಡ್ತಾರೆ, ಐದು ನಲ್ವತ್ತಕ್ಕೆ ಬಿಡ್ತಾರೆ. ಹಾಗಾಗಿ ಅಷ್ಟರಲ್ಲೇ ನಮ್ಮ ಮನೆಯವರು ಕೋಟ್ಲ ಮಾರ್ಕೆಟಿಗೆ ಹೋಗಿ ಪ್ಲೇಟ್ಸು ಇರಲಿಲ್ಲ ನಮ್ಮ ಹತ್ರ, ಐದರದ್ದು ಐದು ಬೌಲ್ ಇರೋ ಥರದ್ದು ಅದನ್ನು ತಗೊಂಬಂದರು.
ಅದಾದಮೇಲೆ ಐದು ಕಾಲಾಗಿತ್ತು. ಐದು ಕಾಲಿಗೆ ರೆಡಿ ಆಗ್ತಾಯಿದ್ದೀನಿ ಇವಾಗ. ನನ್ನ ಮಗನಿಗೂ ರೆಡಿ ಮಾಡಿ ನಾನು ಕೂಡ ರೆಡಿ ಆಗಿ ಮೂವಿಗೆ ನಾನು ಇಲ್ಲಿಂದ ಹೋಗಿ ಕಾರ್ಡ್ ಇದೆ, ಕಾರ್ಡ್ ಕೊಟ್ಟಿದ್ದಾರೆ, ಕಾರ್ಡಲ್ಲಿ ನಂಬರೆಲ್ಲ ಹಾಕಿಸ್ಕೊಂಡು ಅಲ್ಲಿ ವೇಟ್ ಮಾಡ್ತೀವಿ. ಅಷ್ಟರಲ್ಲಿ ಅವನು ಕೂಡ ಬರ್ತಾನೆ, ದೊಡ್ಡವನು, ದೊಡ್ಡ ಮಗನೂ ಅಲ್ಲೇ ಡೈರೆಕ್ಟಾಗಿ ಅಲ್ಲಿಗೆ ಬರ್ತಾರೆ. ಅವ್ನು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ. ಆರು ಗಂಟೆಗೆ ಕರೆಕ್ಟಾಗಿ ಶುರು ಮಾಡ್ತಾರೆ. ಇವಾಗ ಇಬ್ಬರು ಹೋಗ್ತಾಯಿದ್ದೀವಿ ನಡ್ಕೊಂಡು. ಸ್ಕೂಟಿ ನಮ್ಮ ಮನೆಯವರು ದೊಡ್ಡವನಿಗೆ ಕರ್ಕೊಬರೋದಕ್ಕೆ ಹೋಗಿದ್ದಾರೆ. ಹೌಸ್ಫುಲ್ ಫೈವ್ ಹಾಕಿದ್ದಾರೆ. ನಾನಿವಾಗ ನಂಬರ್ ಹಾಕಿಸ್ಕೊತಾ ಇದ್ದೀನಿ. ನಂಬರ್ ಹಾಕಿಸ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ. ಬೇಗ ಬಂದಿದ್ದೆ, ಐದು ಮುಕ್ಕಾಲಿನ್ನು ಇನ್ನೂ ಫಸ್ಟ್ ಶೋ ನಡೀತಾ ಇದೆ. ಅವ್ರಿಗೆ ಬಿಟ್ಟಾದ್ಮೇಲೆ ಒಳಗಡೆನೇ ಕೂತಿದ್ವಿ. ಹೊರಗಡೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಇದಾದಮೇಲೆ ಮೂವಿ ಕೂಡ ಮುಗೀತು. ಇವತ್ತು ಇಷ್ಟೇ ಬ್ಲಾಗು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ಪ್ಲೀಸ್. ಮೂವಿ ಮುಗಿದ್ಮೇಲೆ ಲಾಸ್ಟಲ್ಲಿ ಸಾಂಗ್ ಹಾಕ್ತಾರಲ್ಲ, ಅದು ನೋಡೋಕ್ಕೆ ಅಂತ ನನ್ನ ಮಗ ಎದ್ದು ಬರ್ತಾನೆ ಇರಲಿಲ್ಲ. ಅವನಿಗೆ ತುಂಬ ಇಷ್ಟ, ಲಾಸ್ಟ್ ತನಕನೂ ಆಫ್ ಆಗೋ ತನಕನೂ ನೋಡಬೇಕು ಅಂತೇಳಿ. ರಾತ್ರಿ ಎಂಟೂವರೆ ಆಗಿದೆ. ಮನೆ ಹತ್ರನೇ ಇರೋದಲ್ವ, ಹಂಗಾಗಿ ಏನು ಫೋನ್ ಮಾಡಲಿಲ್ಲ, ನಾವೇ ನಡ್ಕೊಂಡು ಹೋಗ್ತಾಯಿದ್ದೀವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ವಾಕ್ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ವಾಕ್ ಮಾಡ್ತಾಯಿದ್ದೀವಿ. ಹೊರಗಡೆ ಸ್ವಲ್ಪ ಮಕ್ಕಳೆಲ್ಲ ಇರ್ತಾರಲ್ವ, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಕೂತಿರ್ತೀವಿ, ಟೈಮ್ ಪಾಸ್ ಆಗುತ್ತೆ ಅಂಥೇಳಿ. ಇವರೆಲ್ಲ ಬೇರೆ ಬೇರೆ ಸ್ಟೇಟವರು, ಎಲ್ಲ ಎಮ್ ಪಿ ಯು ಪಿ ಅವರು ಇವರಿಬ್ಬರು ಮಕ್ಕಳು. ಒಬ್ಬರು ಎಮ್ ಪಿ ಅವರು, ಒಬ್ಬರು ಯು ಪಿ ಅವರು.